ಕೈ ಕಮಲ ನಡುವೆ ಮುಗಿಯದ ತೆರಿಗೆ ಹಕ್ಕು ಫೈಟ್. ರಾಜ್ಯದ ಅನುದಾನದಲ್ಲಿ ಮಹಾ ಮೋಸ ಎಂದು ಕೈ ನಾಯಕರ ಕಿಡಿ. ಮೋದಿ ಸರ್ಕಾರದಿಂದ ತಪ್ಪೇ ಆಗಿಲ್ಲವೆಂದು ಕೇಸರಿ ಕಲಿಗಳ ಸಮರ್ಥನೆ. ಉಚ್ಚಾಟನೆಗೊಂಡಿದ್ದ ಮಾಡಾಳ್ ಪುತ್ರ ಮತ್ತೆ ಬಿಜೆಪಿಗೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ಸಾಧ್ಯತೆ. ಲೋಕ ರೇಡ್ ಬಳಿಕ ಮಲ್ಲಿಕಾರ್ಜುನ್ ಮರಳಿ ಗೂಡಿಗೆ. ಕೆಪಿಟಿಸಿಎಲ್ಗೆ 404 ಸಹಾಯಕ ಇಂಜಿನಿಯರ್ಗಳ ನೇಮಕಕ್ಕೆ ಅಸ್ತು. ಹೈಕೋರ್ಟ್ ವಿಭಾಗೀಯ ಪೀಠದಿಂದ ಮಧ್ಯಂತರ ಆದೇಶ. ಸೇವಾ ಜ್ಯೇಷ್ಠತೆ ಕಾಯ್ದುಕೊಳ್ಳಲು ಹೈಕೋರ್ಟ್ ಸೂಚನೆ. 7 ವರ್ಷಗಳಲ್ಲಿ ಮಾವನ ಮಗನ ಜೊತೆ 3 ಬಾರಿ ಮದುವೆ. ಮ್ಯಾರೇಜ್ ಆದ ಮೂರನೇ ದಿನಕ್ಕೆ ಮತ್ತೊಬ್ಬನ ಜೊತೆ ಜೂಟ್. ಆನೇಕಲ್ನಲ್ಲಿ ನಾಟಿ ಬ್ಯೂಟಿಯಿಂದ ಮಹಾ ಧೋಖ. ಕೇಂದ್ರದ 29 ರೂಪಾಯಿ ಅಕ್ಕಿ ಖರೀದಿಗೆ ಮುಗಿಬಿದ್ದ ಜನ. ವಿಧಾನಸೌಧ ಪಕ್ಕದಲ್ಲಿ ಮೊಬೈಲ್ ವ್ಯಾನ್ ಮುಂದೆ ಜನ ಜಂಗುಳಿ. ಒಬ್ಬರಿಗೆ ಒಂದೇ ಚೀಲದಂತೆ ಅಕ್ಕಿ ಮಾರಾಟ.